ಅವರುಗಳು ವೇದಿಕೆಯ ಮೇಲೆ ಆಸೀನರಾಗಬೇಕೆಂದು ಕೇಳಿಕೊಳ್ಳುತ್ತೇನೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಸೆಪ್ಟೆಂಬರ್ ಮತ್ತು ಆಗಸ್ಟ್ ಆ ಎರಡನೇ ವಾರದಲ್ಲಿ ನಡೀತಕ್ಕಂಥ ಕ್ಲಸ್ಟರ್ ಹಂತದ ಕಾರ್ಯಕ್ರಮ, ಅದು ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನ ಮಾದನ ಹಿಪ್ಪರಗಾ ಕ್ಲಸ್ಟರ್ನ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ. ವೇದಿಕೆಗೆ ಈ ಕಾರ್ಯಕ್ರಮದ ಅಧ್ಯಕ್ಷ ಸಾನ್ನಿಧ್ಯ ವಹಿಸಬೇಕಾಗಿ ಮಾನ್ಯ ಮುಖ್ಯಗಳಾಗಿರ್ತಕ್ಕಂಥ ಶ್ರೀಯುತ ಆ,
ನಿನ್ನಾಣೆ ನಿನ್ನ ಕೊಡದಾಣೆ, ನಿಲ್ಲು ನಿಲ್ಲೆನವಳೆ, ಕರೆದಾವ ಕೈಯ ಬಳೆ, ಬರಿದಾವೆ ನಿನ್ನ ನಗೆ ಮುಗುಳೆ, ಬರಿದಾವೆ ನಿನ್ನ ನಗೆ ಮುಗುಳೆ. ಕೋಲು ಕೋಲಣ್ಣ ಕೋಲೆ, ಕೋಲು ಕೋಲೆಯ ಕೋಲೆ ಕೋಲು.
ಅವರುಗಳು ವೇದಿಕೆಯ ಮೇಲೆ ಆಸೀನರಾಗಬೇಕೆಂದು ಕೇಳಿಕೊಳ್ಳುತ್ತೇನೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಸೆಪ್ಟೆಂಬರ್ ಮತ್ತು ಆಗಸ್ಟ್ ಆ ಎರಡನೇ ವಾರದಲ್ಲಿ ನಡೀತಕ್ಕಂಥ ಕ್ಲಸ್ಟರ್ ಹಂತದ ಕಾರ್ಯಕ್ರಮ, ಅದು ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನ ಮಾದನ ಹಿಪ್ಪರಗಾ ಕ್ಲಸ್ಟರ್ನ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ. ವೇದಿಕೆಗೆ ಈ ಕಾರ್ಯಕ್ರಮದ ಅಧ್ಯಕ್ಷ ಸಾನ್ನಿಧ್ಯ ವಹಿಸಬೇಕಾಗಿ ಮಾನ್ಯ ಮುಖ್ಯಗಳಾಗಿರ್ತಕ್ಕಂಥ ಶ್ರೀಯುತ ಆ,
ನಿನ್ನಾಣೆ ನಿನ್ನ ಕೊಡದಾಣೆ, ನಿಲ್ಲು ನಿಲ್ಲೆನವಳೆ, ಕರೆದಾವ ಕೈಯ ಬಳೆ, ಬರಿದಾವೆ ನಿನ್ನ ನಗೆ ಮುಗುಳೆ, ಬರಿದಾವೆ ನಿನ್ನ ನಗೆ ಮುಗುಳೆ. ಕೋಲು ಕೋಲಣ್ಣ ಕೋಲೆ, ಕೋಲು ಕೋಲೆಯ ಕೋಲೆ ಕೋಲ್ ಕೋಲಣ್ಣ ಕೋಲೆ, ಕೋಲಣ್ಣ ಕೋಲೆಯ ಕೋಲೆ, ಕೋಲಣ್ಣ ಕೋಲೆ ಕೋಲಿ ಕೋಲು ಕೋಲಣ್ಣ ಕೋಲೆ, ಕೋಲು ಕೋಲೆಯ ಕೋಲೆ, ಕೋಲಣ್ಣ ಕೋಲೆ, ಕೋಲಣ್ಣ ಕೋಲೆಯ ಕೋಲೆ, ಕೋಲಣ್ಣ ಕೋಲೆ. ನೀರಿಗೆ ಹೋ- ಕೋಲಣ್ಣ ಕೋಲೆ, ಕೋಲಣ್ಣ ಕೋಲೆಯ ಕೋಲೆ, ಕೋಲಣ್ಣ ಕೋಲೆ ಕೋಲಿ ಕೋಲು ಕೋಲಣ್ಣ ಕೋಲೆ, ಕೋಲು ಕೋಲೆಯ ಕೋಲೆ, ಕೋಲಣ್ಣ ಕೋಲೆ, ಕೋಲಣ್ಣ ಕೋಲೆಯ ಕೋಲೆ, ಕೋಲಣ್ಣ ಕೋಲೆ. ನೀರಿಗೆ ಹೋ-